ಇಲ್ಲಿ ನೋಡ್ರಪ್ಪ, ನಾವು ಮುಂಜಾನೆ ಎದ್ದಿ ಖಾತೆ ಚೀಲ ತಂದು ಹೊಲಕ್ಕೆ ಹೊಂಟೇವ್ ನೋಡ್ರಪ್ಪ. ಎದಕ್ಕೆ ಹೊಂಟಿನ ಅಂತ ಹೇಳ್ತೀನಿ ರೀ, ಮುಂದೆ ವಿಡಿಯೋ ನೋಡ್ರಿ. ಬಂದ್ ನೋಡ್ರಪ್ಪ ಹೊಲಕ್ಕೆ ಬರೋದಕ್ಕೆ ಇಲ್ಲ ಮಣ್ಣ ನಿಂತಿದ್ರಿ. ನಮಸ್ಕಾರಪ್ಪ ಎಲ್ಲರಿಗೆ. ಇವತ್ತು ನಾವು ಬಂದೇವ್ರಿ ಇವತ್ತ ನಮ್ಮ ಮುತ್ಯಾರ ಹೊಲಕ್ಕ ಹತ್ತಿ ಬಿತ್ತಕ್ಕೆ ಬಂದೇವ್ರಿ. ಮತ್ತ ಹತ್ತಿ ಬಿತ್ತದೆ ನಡದರಿ ಬಂದೇವ್ರಿ. ಖಾತೆ ಹಾಕ್ಬೇಕು ನಾವೀಗ ಟ್ರ್ಯಾಕ್ಟರ್ ಮೇಲೆ ಟ್ರ್ಯಾಕ್ಟರ್ ತಂದೇವ್ರಿ. ಒಂದು ವಿಡಿಯೋ ಐತಿ, ಹಂಗೆ ನೋಡ್ರಪ್ಪ. ನಿಂಬೆ ಗಿಡಕ್ಕೆ ಎಣ್ಣೆ ಹೊಡೆದೆ ನೋಡ್ರಿ. ನಿಂಬೆ ಗಿಡ ನೋಡ್ರಿ ಹಂಗಾಗ್ಯಾವ. ನೋಡ್ರಿ ಹೆಂಗದಪ್ಪ ಹೊಲ. ಟ್ರ್ಯಾಕ್ಟರ್ ಬಂದ್ರಿ ಬಿತ್ತಕ್ಕ, ಇದೇ ಬಿತ್ತಬೇಕು ನೋಡ್ರಿ ಇಷ್ಟು ಈಗ. ಮತ್ತು ಬಂದು ಎಲ್ಲ ರೆಡಿ ಮಾಡ್ಕೊಂಡು ನಿಂತೇವ್ರಿ ಬಿತ್ತಕ್ಕ. ಖಾತಾ ಚೀಲ ಇಟ್ಟು ಆಯ್ತು ಕೂತಿ ಟ್ರ್ಯಾಕ್ಟರ್ ಮೇಲೆ ಹೊಂಟೇವ್ರಿ ನಾವು ಬಿತ್ತಬೇಕಂತ ಈಗ. ಆಯ್ತು, ಸ್ಟಾರ್ಟ್ ಮಾಡಿದೆ ನೋಡ್ರಪ್ಪ ಬಿತ್ತಕ್ಕೆ. ಈಗ ಚಾಲು ಮಾಡಿದೆ ಬಿತ್ತಕ್ಕ. ನೋಡ್ರಿ ಹಂಗೆ ಮುಂದೆ ಕಂಟಿನ್ಯೂ ವಿಡಿಯೋ. ಇಬ್ಬರು ಬಿತ್ತಲಿತ್ತಾರ್ರಿ, ನಾವು ಖಾತಾ ಹಾಕ್ಲಿತ್ತು. ಇದು ಒಂದ್ ಸೈಡ್ ಬೀಳಲ್ಲ ಕರೆಕ್ಟ್.
ನೋಡ್ರಪ್ಪ, ಖಾತಾ ಕಟ್ಟಮಿ ಒಂದು ಸ್ವಲ್ಪ ಇಂಜೂರಿ ಐತ್ರಿ ಕಾಲಿಗೆ, ಪಟ್ಟಿ ಕಟ್ಕೊಂಡ್ ನಿಂತ. ಅದಕ್ಕೆ ಕೆಳಗೆ ಬಂದೇನ್ರಿ. ಅದೆಲ್ಲ ನಮ್ಮ ಮಾಮ ಕಳ್ಸೀನ್ರಿ ಖಾತಾಗಕ್ಕ, ಹಾಕ್ಲತ್ತಾನ್ರಿ. ಅದೆಲ್ಲ ಕಾಲ್ ಬ್ಯಾನ ಏನ್ ಪಟ್ಟಿ ಕಟ್ಕೊಂಡ್ ಬಂದೇನ್ರಿ ನಾ. ನೋಡ್ರಪ್ಪ, ನಮ್ಮ ಮಾಮ ಹಾಕ್ಲತ್ತಾನಿ ಖಾತಾ. ನಮ್ಮ ಮಾಮ ಖಾತಾ ಹಾಕ್ಲತ್ತಾನ್ರಿ. ಅದೆಲ್ಲ ಸುಮ್ಮ ಆರಾಮ್ ಬಂದು ನೆರಳಿ ಕೂತಿನ. ಅದೆಲ್ಲ ಆತ್ ನಾ ಭೀ ಹೋಗ್ಬೇಕ್ರಿ ಈಗ. ಕಾಲು ಬ್ಯಾನ್ ಆಲತ್ತನ್ಕೆ ಸ್ವಲ್ಪ ಕೂತೀನಿ ರೀ. ಏನು ಮಾಡ್ತೀರಿ, ಕಾಲು ಬ್ಯಾನ್ ಆದರೂ ಮತ್ತೆ ಹಾಕ್ಲೇಬೇಕಾಗ್ತದೆ ರೀ. ಭಾಳ ಹೈರಾಣ ಅದ ರೀ, ಏನು ಮಾಡಕ್ಕೆ ಬರಲ್ಲ. ಇಲ್ಲಿ ನೋಡ್ರಪ್ಪ, ನಮ್ಮ ಮಾವನ ಪರಿಸ್ಥಿತಿ ನೋಡ್ರಿ ಹೆಂಗಾಗ್ಯದ. ಪಾಪ, ಹಿಂಗೆ ಆಗಬಾರ್ದಿತ್ತು. ಹತ್ತಿ ಬೀಜ ಅದು ರೀ, 10 ಪ್ಯಾಕೆಟ್ ಬಿತ್ತಿದಾವ್ರಿ. ಈಗ ಹತ್ತಿ ಬೀಜ ಆಗ್ಯಾವ. ಹತ್ತಿ ಬೀಜ ತರ್ಲಿಕ್ಕೆ ಮನೆಗೆ ಹೊಂಟಿದ್ರಿ. ಮನೆಗೆ ಹೊಂಟೇನ್ರಿ ಈಗ, ಹತ್ತಿ ಬೀಜ ತರ್ಬೇಕು. ಅಂಗಡಿಗೆ ಬಂದು ಎರಡು ಪ್ಯಾಕೆಟ್ ಹತ್ತಿ ಬೀಜ ತೊಗೊಂಡ್ ಬಂದ್ರಿ. ಮತ್ತು ಬಂದು ಅವೆರಡು ಹತ್ತಿ ಪ್ಯಾಕೆಟ್ ಕೊಟ್ಟೆ ರೀ ಬಿತ್ತಕ. ಇವತ್ತಿನ ವ್ಲಾಗ್ ಇಷ್ಟೇ. ಬಾಯ್ರಪ್ಪ, ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ.